ಬೆಂಗಳೂರು ನಗರದ ಹೊರಭಾಗದಲ್ಲಿ ನೀಲಾ ನಿಲಯ ಎಂಬ ಹಳೆಯ ಮನೆಯಿತ್ತು. ಜನರು ಹೇಳೋದು, ಅಲ್ಲಿ ಹೋಗುವ ಪ್ರೇಮಿಗಳು ಮರಳಿ ಬರುವುದಿಲ್ಲ. ಅನಯ್ ಒಬ್ಬ ಯೂಟ್ಯೂಬರ್, horror ಸ್ಥಳಗಳ ಬಗ್ಗೆ ಡಾಕ್ಯುಮೆಂಟರಿ ಮಾಡೋಕೆ ಇಷ್ಟಪಡುವವ. ಅವನ ಪ್ರಿಯತಮೆ ಮೇಘನಾ ಒಬ್ಬ ಛಾಯಾಗ್ರಾಹಕಿ. ಇಬ್ಬರು ಈ ಹವೇಲಿಯ ಬಗ್ಗೆ ಕೇಳಿ ಅದನ್ನು ಶೂಟ್ ಮಾಡಲು ಹೋಗೋದು ತೀರ್ಮಾನಿಸಿದರು. ರಾತ್ರಿ ಹನ್ನೆರಡು ಮೂವತ್ತು. ಅವರು ಹವೇಲಿಯ ಹತ್ತಿರ ಹೋದರು.
ಅನಯ್, ಈ ಮನೆ ಬಗ್ಗೆ ನನಗೆ ಒಳ್ಳೆಯ ಭಾವನೆ ಇಲ್ಲ. ಇದಕ್ಕೆ ಬಯಲು. ಬೇರೆ ಲೊಕೇಶನ್ ಹೋಗೋಣ.
ಅಯ್ಯೋ, ಜನ ಸುಳ್ಳು ಹೇಳಿ ಹೆದರಿಸುತ್ತಾರೆ. ನಾನು ಒಳಗೆ ಹೋಗಿ ನಿಜ ಏನಂತ ನೋಡೋಣ.
ಸರಿ, ಹೌದು. ಆದರೆ ಏನಾದರೂ ವಿಚಿತ್ರವಾಗಿದ್ದರೆ ನಾನು ತಕ್ಷಣ ಹೊರಗೆ ಹೋಗ್ಬಿಡ್ತೀನಿ.
ಅವರ ಮನೆಯ ಬಾಗಿಲನ್ನು ತೆರೆದು ಒಳಗೆ ಹೋದರು. ಮನೆಯೊಳಗೆ ತಂಪಾಗಿತ್ತು. ಎಲ್ಲವೂ ಶೂನ್ಯ ಮತ್ತು ಭಯಾನಕವಾಗಿತ್ತು.
ಅನಯ್, ಈ ಮನೆ ತುಂಬ ಬೋಸಾಗಿದೆ. ಆದರೆ ನನಗೆ ಅಂಥ ಫೀಲಿಂಗ್ ಬರ್ತಾ ಇದೆ, ಯಾರೋ ನಮ್ಮನ್ನು ನೋಡ್ತಾ ಇದ್ದಾರೆ.
ನೋಡು, ಈ ಒತ್ತಡಕ್ಕೆ ಒಳಗಾಗಬೇಡ. ನಾವು ವಿಡಿಯೋ ಶೂಟ್ ಮಾಡೋಣ. ಅವನು ಕ್ಯಾಮೆರಾ ಆನ್ ಮಾಡಿದಾಗಲೇ ಹಿಂದಿನ ಹಾದಿಯಲ್ಲಿ ಯಾರೋ ಆಳವಾದ ಉಸಿರಾಟ ಶಬ್ದವಾಯಿತು.
ಅನಯ್, ಯಾರಾದರೂ ಇದ್ದಾರಾ?
ಅವಳು ಬೆನ್ನು ತಿರುಗಿ ನೋಡಿದರೆ ಕೊಳೆಯಾದ ಹಳೆಯ ಕಿಟಕಿಯ ಬಳಿ ಒಂದು ಹುಡುಗಿ ಕೆಂಪು ಸೀರೆ ತೊಟ್ಟು ನಿಂತಿದ್ದಳು. ನೀವು ಯಾರು? ಅವನಿಗೂ ತಕ್ಷಣ ರಿಯಲೈಸ್ ಆಯಿತು, ಅವಳು ಈ ಲೋಕದವಳಾಗಿರಲಿಲ್ಲ. ಆ ಅಜ್ಞಾತ ಹುಡುಗಿ ನಿಧಾನವಾಗಿ ಮುಗುಳು ನಗುತ್ತಾ ಮಾತನಾಡಿದಳು.
ನಾನು ನೀಲಾ, ನನ್ನ ಪ್ರೀತಿಸಿದವನಿಗೆ ಕಾಯ್ತಾ ಇದ್ದೀನಿ.
ಆಕೆಯ ಕಣ್ಣುಗಳಲ್ಲಿ ನೋವು, ವಿರಹ ಮತ್ತು ಒಂದು ತೀವ್ರವಾದ ಶಾಪ ತುಂಬಿತ್ತು. ಅನಯ್ ಮತ್ತು ಮೇಘನಾ ಭಯಗೊಂಡು ಹಳೆಯ ದಾಖಲೆಗಳನ್ನು ಹುಡುಕುತ್ತಾರೆ. ಅದರಲ್ಲಿ ನೈನ್ಟೀನ್ ಸಿಕ್ಸ್ಟಿ ಫೈವ್ ಸುದ್ದಿ ಕಾಣುತ್ತದೆ. ನೀಲಾ ಮತ್ತು ಅರವಿಂದ್ ಪ್ರೀತಿಸುತ್ತಿದ್ದರು. ಆದರೆ ಅರವಿಂದ್ ತನ್ನ ಕುಟುಂಬದ ಒತ್ತಡಕ್ಕಾಗಿ ಅವಳನ್ನು ತ್ಯಜಿಸಿದ. ನೀಲಾ ಈ ಮನೆಯಲ್ಲೇ ಆತ್ಮಹತ್ಯೆ ಮಾಡಿಕೊಂಡಳು ಮತ್ತು ಸಾಯುವ ಮೊದಲು ಶಪಥ ಮಾಡಿದ್ದಳು, ಈ ಮನೆಗೆ ಬಂದ ಪ್ರೇಮಿಗಳು ಬದುಕಿ ಹೋಗಬಾರದು.
ಅನಯ್, ನಾನು ಇಲ್ಲಿ ಇನ್ನು ಕ್ಷಣವೂ ಇರೋಕೆ ಆಗೋಲ್ಲ. ನಮ್ಮ ಪ್ರೀತಿಯ ಮೇಲೆ ಶಾಪ ಬೀಳ್ಬೋದು.
ನೋಡು, ನಾವು ಹೀಗೆ ಬಿಟ್ಟರೆ ಇನ್ನೂ ತಿರುಗಿ ನೋಡೋಕೆ ಸಾಧ್ಯವೇ ಇಲ್ಲ. ಈ ಶಾಪ ಮುಗಿಸೋಕೆ ಬೇರೆ ದಾರಿಯೇ ಇಲ್ಲ. ಅವರು ದೀಪ ಹಚ್ಚಿ ನೀಲಾದ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುತ್ತಾರೆ. ಆಕೆ ನಿಧಾನವಾಗಿ ಮಾಯವಾಗುತ್ತಾಳೆ. ಮನೆಯ ಸುತ್ತ ಜೋಡಿಸಿದ ಕರಾಳ ಶಕ್ತಿ ಅಲ್ಲಿಂದ ಹೊರಹೋಗುತ್ತದೆ. ಹೊರಗೆ ಬಂದ ನಂತರ ಅನಯ್ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತದೆ. ನೀನು ನೋಡಿದವಳೇ ಸರಿ. ನಾವೆಲ್ಲ ಶಾಪ ಮುಗೀತು ಅಂತ ತೀರ್ಮಾನಿಸುತ್ತಿದ್ದೇವೆ. ಆದರೆ ನೀನು ನೀಲಾ ಇನ್ನೂ ಇಲ್ಲೇ ಇದೆ.
ನನಗೆ ಒಂದೇ ಅನುಮಾನ, ನಾನೇನು ತಪ್ಪು ಕೇಳಿಲ್ಲ.
ಆ ಶಾಪ ಹೇಗಾದರೂ ಮುಗಿಯೋದು ಅವಳ ದೇಹವನ್ನು ಪತ್ತೆ ಹಚ್ಚಿದರೆ ಮಾತ್ರ.
ಅವರ ಹವéಲಿಯ ಹಳೆಯ ಕೊಠಡಿಗಳನ್ನು ಶೋಧಿಸಲು ಪ್ರಾರಂಭಿಸಿದರು. ಹಳೆಯ ಬಾಗಿಲುಗಳು, ಧೂಳಿನಿಂದ ತುಂಬಿದ ಕೋಣೆಗಳು, ಕೊಳೆಯಾದ ಹಳೆಯ ವಸ್ತುಗಳು ಎಲ್ಲವೂ ಸಮಯದ ಬಲಿಯಾಗಿ ಹೋಗಿದ್ದವು. ಆಗ ಥಟ್ಟನೆ ಒಂದು ಭಾರೀ ಶಬ್ದ.
ಅನಯ್, ಈ ಶಬ್ದ ಕೇಳಿದೆಯಾ?
ಹೌದು, ಹತ್ತು ವರ್ಷಗಳಿಂದ ಮುಚ್ಚಿದ ಪಕ್ಕದ ಬಾಗಿಲು ಯಾರೋ ಬಡಿದ ಹಾಗೆ ಭಾಸವಾಗುತ್ತಿತ್ತು.
ನೋಡು, ಇಲ್ಲಿ ಇರೋದು ಸುರಕ್ಷಿತ ಅಲ್ಲ.
ಅವರು ಧೈರ್ಯ ಮಾಡಿ ಆ ಕೋಣೆಯ ಬಾಗಿಲು ತೆರೆದರು. ಒಳಗೆ ಒಂದು ಹಳೆಯ ಕಲ್ಲಿನ ಕೆಳಗೆ ತೊಟ್ಟಿಗೆ ಹೋಗಲು ಒಂದು ಹಳೆಯ ಅಳಿವು ಕಾಣಿಸಿತು. ಇದು ಇದು ನಿಜವಾಗಿಯೂ ನೀಲಾದ ದೇಹ ಇರಬಹುದಾ? ನೀಲಾ ಅವರನ್ನು ತಡೆದುಕೊಂಡಳು. ಅವರು ತೊಟ್ಟಿಯನ್ನು ತೆರೆದು ನೋಡಿದಾಗ ಶೀತ ಶವದ ಪರಿಮಳ. ಅಲ್ಲಿಂದ ಶವದ ಮೇಲೆ ಹಳೆಯ ಕೆಂಪು ಸೀರೆ ಇತ್ತು. ಇದು ನೀಲಾದ ಶವದ ಅವಶೇಷ.
ಇದು ನಿಜವಾಗಿಯೂ ಅವಳೇ. ಅನಯ್, ಈ ಶಾಪ ಅಂತ್ಯಗೊಳ್ಳಬೇಕಾದರೆ ಈ ದೇಹವನ್ನು ಅಗ್ನಿಗೆ ಅರ್ಪಿಸಬೇಕಾದದ್ದು ಮಾತ್ರ.
ಆಗಲೇ ಹಾವು ಹರಿಯುವಂತಹ ಶಬ್ದಗಳು ಪ್ರಾರಂಭವಾದವು.
ಇಲ್ಲ, ನೀವು ನನ್ನ ದೇಹವನ್ನು ಸ್ಪರ್ಶಿಸಬಾರದು.
ಮನೆಯೊಳಗೆ ತಕ್ಷಣ ವಾತಾವರಣ ಭಾರಿಯಾಗುತ್ತದೆ. ಕಿಟಕಿಗಳು ತಾನಾಗಿ ಮುಚ್ಚುತ್ತವೆ, ಬೆಳಕು ಕಗ್ಗುತ್ತದೆ ಮತ್ತು ಮೇಘನಾ ಮತ್ತು ಅನಯ್ ಅದೆಷ್ಟು ಕಷ್ಟಪಟ್ಟರೂ ಹೊರಹೋಗಲು ಸಾಧ್ಯವಾಗಲಿಲ್ಲ. ನೀಲಾ, ನಾವು ನಿನ್ನ ಶಾಂತಿಗಾಗಿ ಇದನ್ನು ಮಾಡುತ್ತಿದ್ದೇವೆ.
ನಾನು ಶಾಂತಿ ಬಯಸುವುದಿಲ್ಲ. ನನ್ನ ಪ್ರೀತಿಸಿದವನಿಗೆ ವಾಪಸ್ಸು ಹೋಗಬೇಕು. ಅವನು ನನಗೆ ಸುಳ್ಳು ಮಾತಾಡಿದರೂ ಅವನು ನನ್ನನ್ನು ತುಂಬ ಪ್ರೀತಿಸುತ್ತಾನೆ. ನಾನು ಅವನನ್ನು ಪ್ರೀತಿಸುತ್ತೇನೆ.
ಆದರೆ ನೀನು ನನ್ನ ಪ್ರೀತಿಗಾಗಿ ಪ್ರಪಂಚವೇ ಶಾಪಕ್ಕೆ ಒಳಪಡಿಸಿದ್ದೀಯ.
ಅನಯ್ ಬೆನ್ನು ಮೇಲೆ ಒಂದು ಪೆಟ್ರೋಲ್ ಬಾಟಲಿಟ್ಟಿದ್ದ. ಅವನು ನಿಧಾನವಾಗಿ ಅದನ್ನು ತೆಗೆದು ಶವದ ಮೇಲೆ ಎರಚಿದ.
ಆ, ಇಲ್ಲ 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 ಇಲ್ಲ.
ಅಗ್ನಿ ಹತ್ತಿಸಿಕೊಂಡಿತು. ದೇಹ ಬೆಂಕಿಯಲ್ಲಿ ಕರಗತೊಡಗಿತು. ಆ ಹೊತ್ತಿಗೆ ಎಲ್ಲೋ ದೂರ ಅಪಘಾತದ ನಿದ್ರೆಯಲ್ಲಿದ್ದಂತೆ ನೀಲಾ ನಿಂತಳು.
ನನಗೆ ಮುಕ್ತಿ ಸಿಗಲಿದೆ. ಧನ್ಯವಾದಗಳು. ನಾನು ಮುಕ್ತಳಾಗಿ ಹೋಗುತ್ತಿದ್ದೇನೆ. ಆದರೆ ಪ್ರೀತಿ ಯಾವಾಗಲೂ ಶುದ್ಧ ಇರಬೇಕು.
ನೀಲಾ ನಿಧಾನವಾಗಿ ಮಾಯವಾಯಿತು. ಮನೆಯಲ್ಲಿ ಶಾಂತಿ ಹಬ್ಬಿತು. ಅನಯ್ ಮತ್ತು ಮೇಘನಾ ಮನೆಯಿಂದ ಹೊರ ಬಂದಾಗ ಅನಯ್ ಮೊಬೈಲ್ಗೆ ಒಂದು ಮೆಸೇಜ್. ಶಾಪ ಮುಗಿದಿತ್ತಾ ಅಥವಾ ಇನ್ನೂ ಯಾರಿಗಾದರೂ ಕಾದಿದೆಯಾ?